ಶ್ರೀ ಗುರುಭ್ಯೋ ನಮಃ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ನನ್ನ ಯೂಟ್ಯೂಬ್ ವೀಕ್ಷಕ ವಾಹಿನಿಯವರಿಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇವತ್ತು ಒಂದು ವಿಷಯವನ್ನು ತಿಳಿಸ್ಕೊಡ್ತೀನಿ. ಅದೇನಪ್ಪ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದು ವಿಷಯ ಅಂದರೆ, ಸಾಮಾನ್ಯವಾಗಿ ರಾಶಿಯ ಸ್ವರೂಪಗಳು ಏನಿದು? ರಾಶಿಯ ಸ್ವರೂಪಗಳು ಅಂದರೆ ಚರ ರಾಶಿ, ಸ್ಥಿರ ರಾಶಿ, ದಿಸ್ವಭಾವ ರಾಶಿ. ಈ ಚರ, ಸ್ಥಿರ, ದಿಸ್ವಭಾವ ರಾಶಿಗಳಲ್ಲಿ ಅವುಗಳ ಆ ಚರ ರಾಶಿಗಳ ಸ್ವಭಾವ ಏನು, ಸ್ಥಿರ ರಾಶಿಯ ಸ್ವಭಾವ ಏನು, ದಿಸ್ವಭಾವ ರಾಶಿಯ ಸ್ವಭಾವ ಏನು ಅಂತ ತಿಳ್ಕೊಳ್ಳಿ. ಈಗ ಚರ ರಾಶಿಗೆ ಸಂಬಂಧಪಟ್ಟಿದ್ದು ಮೇಷ, ಕಟಕ, ತುಲಾ, ಮಕರ ಇವು ಚರ ರಾಶಿಗೆ ಸಂಬಂಧಪಟ್ಟದ್ದು. ಸ್ಥಿರ ರಾಶಿ ವೃಷಭ, ಸಿಂಹ, ವೃಶ್ಚಿಕ, ಕುಂಭ ಇವು ಸ್ಥಿರ ರಾಶಿಗೆ ಸಂಬಂಧಪಟ್ಟವು. ಇನ್ನು ದಿಸ್ವಭಾವ ರಾಶಿಗೆ ಮಿಥುನ, ಕನ್ಯಾ, ಧನಸ್ಸು, ಮೀನ ಇವು ದಿಸ್ವಭಾವ ರಾಶಿಗಳು. ಈ ಚರ ರಾಶಿಗೆ ಸಂಬಂಧಪಟ್ಟಿದೇನು? ಈ ಹೆಚ್ಚು ಈ ಚರ ರಾಶಿಗಳಲ್ಲಿ ಹೆಚ್ಚು ಗ್ರಹಗಳಿದ್ದಾಗ, ಮೇಷ, ಕಟಕ, ತುಲಾ, ಮಕರದಲ್ಲಿ ಹೆಚ್ಚು ಗ್ರಹಗಳಿದ್ದಾಗ ಏನಾಗುತ್ತೆ? ಅವನು ಯಾವುದಕ್ಕೂ ಎಲ್ಲದಕ್ಕೂ ಪ್ರತಿಕ್ರಿಯೆ ಅಂದ್ರೆ ತಕ್ಷಣ ಮಾಡುವಂತಹ ಕೆಲಸಗಳು ಹೆಚ್ಚಾಗಿ ಮಾಡ್ತಾರೆ. ಅಂದ್ರೆ ಯಾವುದೇ ಒಂದು ಆಲೋಚನೆ ಮಾಡದೆ ಕ್ರಿಯೆಗೆ ಹೆಚ್ಚಾಗಿ ಒಳಪಟ್ಟಿರುತ್ತಾನೆ. ಅಂದ್ರೆ ಒಂದ್ ಸ್ವಲ್ಪ ಚಂಚಲ ಸ್ವಭಾವ, ಅಂದ್ರೆ ಒಂದು ಕಡೆ ಕುಳಿತು ಕೆಲಸ ಮಾಡುವಂತ ಸಾಧ್ಯತೆ ಇರುವುದಿಲ್ಲ. ಇವನು ನಾನಾ ರೀತಿ ಓಡಾಡ್ಕೊಂಡು ಕೆಲಸ ಮಾಡುವಂತ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಒಂದ್ ಕಡೆ ಕುತ್ಕೊಂಡಾಗಿ ಮಾಡುವಂತ ಕೆಲಸ ಇವನಿಗೆ ಹೆಚ್ಚಾಗಿ ಇರುವುದಿಲ್ಲ. ನಾನಾ ರೀತಿ ಕುಳಿತುಕೊಂಡು ಮಾಡುವಂತ ಕೆಲಸ ಆಗ್ಲಿ ಮತ್ತೆ ಏನಾಗ್ಲಿ ಅವೆಲ್ಲ ಮಾಡಲ್ಲ. ಉದಾಹರಣೆಗೆ ಒಂದು ಅಂಗಡಿ ಅಂಗಡಿ ಮಾಡಿಕೊಟ್ಟು ಈ ಚರರಾಶಿ ಸ್ವಲ್ಪ ಏನಾರು ಕೂರಿಸಿದ್ರೆ ಹಾಗಲ್ಲ, ಕಾನ್ಸ್ಟೆಂಟ್ಮೆಂಟ್ ಇರಲ್ಲ. ಅವನು ಓಡಾಡ್ಕೊಂಡು ತಿರುಗಾಡ್ಕೊಂಡು ಮಾಡುವಂತ ಕೆಲಸ ಹೆಚ್ಚಾಗಿ ಇರುತ್ತೆ ಹೊರತು ಈ ಚರರಾಶಿಯವರಿಗೆ ಓಡಾಡ್ಕೊಂಡು ಮಾಡೋ ಕೆಲಸ ಹೆಚ್ಚಾಗಿ ಹೊರತು ಕುಳಿತುಕೊಂಡು ಕೆಲಸ ಮಾಡಲು ಸಾಧ್ಯವಿಲ್ಲ.
ಇನ್ನು ಸ್ಥಿರ ರಾಶಿಯರು ಬಂದು ಅಂದ್ರೆ ಒಂದೇ ಕಡೆ ಕುಳಿತುಕೊಂಡು ಲಾಭಾಂಶ ಪಡುವಂತಹ ಸಂಭವಗಳಾಗಿರ್ತಾರೆ. ಅಂದ್ರೆ ಉದ್ದೇಶಿತವಾಗಿ ಒಂದು ಅಂಗಡಿ ಆಗ್ಲಿ, ವ್ಯಾಪಾರ ಆಗ್ಲಿ ಮಾಡುವಂತಹ ಕೆಲಸಗಳು ಒಂದು ಕಾನ್ಸ್ಟೆಂಟ್ ಮೈಂಡ್ ಇಟ್ಕೊಂಡು ಕೆಲಸ ಮಾಡುವಂತಹ ಸಭ್ಯತೆ ಇರುತ್ತೆ. ಇವರಿಗೆ ಓಡಾಡ್ಕೊಂಡು ಮಾಡೋದು, ಅಲ್ಲಿ ಇಲ್ಲಿ ಅಲೆಯೋದು ಅಂತಹ ಕೆಲಸಗಳು ಆಗಲ್ಲ. ಒಂದೇ ಕಡೆ ಕುಳಿತು ಲಾಭ ಬರುವಂತಹ ಕೆಲಸಗಳನ್ನಾಗಿ ಅಂಗಡಿ ಆಗ್ಲಿ, ಬಿಸ್ನೆಸ್ ಆಗ್ಲಿ ಮಾಡುವಂತಹ ಕಾನ್ಸ್ಟೆಂಟ್ ಮೈಂಡ್ ಇರುತ್ತೆ. ಇನ್ನು ದ್ವಿಸ್ವಭಾವ ರಾಶಿಗಳು ಮಿಥುನ, ಕನ್ಯಾ, ಧನುಸ್ಸು, ಮೀನ. ಈ ರಾಶಿಗಳಲ್ಲಿ ಹೆಚ್ಚು ಗ್ರಹಗಳಿದ್ದಾಗ ಹೆಚ್ಚಾಗಿ ಇವರು ಗೊಂದಲಮಯ, ಅನ್ಎಕ್ಸ್ಪೆಕ್ಟ್ ಆಗಿ ಏನೇನೋ ಒಂದು ಮಾಡ್ಕೊಳೋದು, ಸುಮ್ಮನೆ ನಾನಾ ರೀತಿ ಅದಿಲ್ಲದು ಏನೋ ಇಲ್ಲದು ಇದೆ ಅಂತ ಅಂತ ಗೊಂದಲಮಯ ಮಾಡ್ಕೊಳೋದು ಈ ದ್ವಿಸ್ವಭಾವ ರಾಶಿಗಳು ಹೆಚ್ಚಾಗಿ ಕಂಡು ಬರುತ್ತೆ. ಇವರು ಎರಡು ರೀತಿಯ ಯೋಚನೆ ಮಾಡ್ತಾರೆ, ಇಲ್ಲ ಓಡಾಡ್ಕೊಂಡು ಮಾಡ್ಲಾ, ಇಲ್ಲ ಕುಳಿತುಕೊಂಡು ಮಾಡ್ಲಾ, ಇನ್ನು ಸ್ಮಾರ್ಟ್ ವರ್ಕ್ ಆಗಿ ಏನಾದ್ರು ಒಂದು ಕೆಲಸ ಮಾಡ್ಲಾ ಅನ್ನೋ ಒಂದು ಗೊಂದಲಮಯ ಹೆಚ್ಚಾಗಿ ಇರುತ್ತದೆ. ಈ ರಾಶಿಗಳಲ್ಲಿ ಹೆಚ್ಚು ಗ್ರಹಗಳಿದ್ದಾಗ ಈ ರೀತಿ ಅವಲಂಬಿತವಾಗಿರುತ್ತೆ. ಒಮ್ಮೆ ಜಾತಕದಲ್ಲಿ ಅವಲಂಬಿತವಾದಾಗ ಈ ರೀತಿ ಕಂಡು ಬಂತ ಬರುತ್ತದೆ. ಹಾಗೂ ಇನ್ನು ನೆಕ್ಸ್ಟು ರಾಶಿಯ ದಿಕ್ಕು. ಇದೇನು ರಾಶಿಯ ದಿಕ್ಕುಗಳಂದ್ರೆ ನೋಡಿ, ಮೇಷ, ಸಿಂಹ, ಧನಸ್ಸು ಪೂರ್ವ ದಿಕ್ಕು, ವೃಷಭ, ಕನ್ಯಾ, ಮಕರ ದಕ್ಷಿಣ, ಮಿಥುನ, ತುಲಾ, ಕುಂಭ ಪಶ್ಚಿಮ, ಕಟಕ, ವೃಶ್ಚಿಕ, ಮೀನ ಉತ್ತರ. ಇದು ರಾಶಿಯ ದಿಕ್ಕುಗಳು ಬಹಳ ಇಂಪಾರ್ಟೆಂಟ್. ನೋಡಿ, ಮೇಷ, ಸಿಂಹ, ಧನಸ್ಸು ಈ ರಾಶಿಯವರಿಗೆ ಪೂರ್ವ ಇಂಡಿಕೇಟ್, ಅಂದ್ರೆ ಪೂರ್ವ ಸೂಚಿಸುತ್ತೆ ಏನೋ ಒಂದು ವ್ಯಾಪಾರ ಶುಭ ಕಾರ್ಯಗಳಿಗೆ ಹೆಚ್ಚಾಗಿ ಪೂರ್ವ ದಿಕ್ಕು ಬಹಳ ಅತ್ಯಂತ ಶುಭವಾಗಿ ಇರುತ್ತೆ. ಈ ರಾಶಿಯಲ್ಲಿ ಹೆಚ್ಚು ಗ್ರಹಗಳಿದ್ದಾಗ ಪೂರ್ವ ಇಂಡಿಕೇಟ್ ಸಪೋರ್ಟ್ ಮಾಡ್ತಾ ಇರುತ್ತೆ. ಇನ್ನು ವೃಷಭ, ಕನ್ಯಾ, ಮಕರದಲ್ಲಿ ಇವು ಈ ಹೆಚ್ಚು ಗ್ರಹಗಳಿದ್ದಾಗ ದಕ್ಷಿಣ ಇಂಡಿಕೇಟ್ ಮಾಡುತ್ತೆ. ಇನ್ನು ಮಿಥುನ, ತುಲಾ, ಕುಂಭದಲ್ಲಿ ಇದ್ದಾಗ ಪಶ್ಚಿಮ ಇಂಡಿಕೇಟ್ ಮಾಡುತ್ತೆ. ಇನ್ನು ಕಟಕ, ವೃಶ್ಚಿಕ, ಮೀನದಲ್ಲಿದ್ದಾಗ ಉತ್ತರವನ್ನು ಇಂಡಿಕೇಟ್ ಮಾಡುತ್ತೆ.
ಈಗ ಮೇಷ, ಸಿಂಹ, ಧನುಸ್ಸವರಿಗೆ ಪೂರ್ವ ದಿಕ್ಕು, ಎಕ್ಸಾಕ್ಟ್ ಪೂರ್ವ ದಿಕ್ಕು ಅವರಿಗೆ ವ್ಯಾಪಾರ ಆಗಲಿ, ಶುಭ ಕಾರ್ಯಗಳಾಗ್ಲಿ, ಒಂದು ಹೆಣ್ಣು ವಿಚಾರ ಆಗಲಿ ಇವರಿಗೆ ತೋರಿಸುವಂತಹ ಒಂದು ದಿಕ್ಕಾಗಿರುತ್ತೆ. ಇನ್ನು ವೃಷಭ, ಕನ್ಯಾ, ಮಕರವರಿಗೆ ದಕ್ಷಿಣ ಆಗಿರುತ್ತೆ. ಉದಾಹರಣೆಗೆ ಈಗ ಈಗ ಯಾವ್ದಾರು ಒಬ್ರು ಬಂದು ಪ್ರಶ್ನೆ ಕೇಳ್ತಾರೆ, ನಾನು ಯಾವ ದಿಕ್ಕಲ್ಲಿ ವ್ಯಾಪಾರ ಮಾಡಿದ್ರೆ ಒಳ್ಳೇದಾಗುತ್ತೆ? ಮೇಷ, ಕನ್ಯಾ, ಕುಂಭದಲ್ಲಿ ಹೆಚ್ಚು ಗ್ರಹಗಳಿದ್ದಾಗ ಈಗ ಏನ್ ಮಾಡ್ಬೇಕು? ಮೇಷದಲ್ಲಿ ಒಂದೆರಡು ಗ್ರಹ, ಕನ್ಯಾದಲ್ಲಿ ಒಂದು ಗ್ರಹ, ಕುಂಭದಲ್ಲಿ ಇಲ್ಲ ಅಂದಾಗ ಎಕ್ಸಾಂಪಲ್ ನೋಡಪ್ಪ, ನಿಂಗೆ ಪೂರ್ವ ದಿಕ್ಕು ಎಕ್ಸಾಕ್ಟು ಓಕೆ. ಯಾಕೆಂದ್ರೆ ಆ ಪೂರ್ವ ದಿಕ್ಕಲ್ಲಿ ಎಕ್ಸಾಕ್ಟ್ ಓಕೆ ಅಂದ್ರೆ ಹೆಚ್ಚು ಗ್ರಹಗಳಿದ್ದಾಗ ಮೇಷದಲ್ಲಿ ಅದು ಇಂಡಿಕೇಟ್ ಮಾಡ್ತಿರತ್ತೆ. ಆಗ ಆ ದಿಕ್ಕಲ್ಲಿ ವ್ಯಾಪಾರ ಮಾಡು, ಒಳ್ಳೆ ಶುಭ ಕಾರ್ಯಗಳು, ವ್ಯಾಪಾರ ಅಭಿವೃದ್ಧಿ ಆಗುತ್ತೆ ಅನ್ನುವಂಥ ಸೂಚನೆ ತೋರಿಸುತ್ತೆ. ಅಟ್ಲೀಸ್ಟ್ ಇದು ಆಗ್ಲಿಲ್ಲ ಅಂದ್ರೆ ಕನ್ಯಾದಲ್ಲಿ, ಅಂದ್ರೆ ಕನ್ಯಾದಲ್ಲಿದ್ದಾಗ ದಕ್ಷಿಣ ದಿಕ್ಕಲ್ಲಿ ಸ್ವಲ್ಪ ಪ್ರಯತ್ನ ಮಾಡು, ಆ ದಿಕ್ಕಲ್ಲಾದ್ರು ನಿನಗೆ ವ್ಯಾಪಾರ ಅಭಿವೃದ್ಧಿ ಶುಭ ಕಾರ್ಯಗಳಾಗಿ ನೆರವೇರುತ್ತದೆ. ಈ ರೀತಿಯಾಗಿ ಒಬ್ಬ ಜಾತಕನ ಒಂದು ವಿಮರ್ಶೆ ಆಗಿ ಅವಳ ದಿಕ್ಕುಗಳ ಮೂಲಕವಾಗಿ ಅವರ ವ್ಯಾಪಾರ ಅಭಿವೃದ್ಧಿ ಶುಭ ಕಾರ್ಯಗಳಿಗೆ ಅತ್ಯಂತ ಪೂರಕವಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಈಗ ನೆಕ್ಸ್ಟ್ ಮುಂದಿನ ವಿಷಯಗಳಲ್ಲಿ ಇನ್ನಷ್ಟು ರಾಶಿಯ ಸ್ವಭಾವಗಳ ವಿಚಾರಗಳನ್ನು ತಿಳಿಸಿಕೊಡ್ತೇನೆ. ಎಲ್ಲರಿಗೂ ನಮಸ್ಕಾರ.